Hi, ನಮಸ್ತೆ, welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನಾಟಿ ಸ್ಟೈಲ್ ಮೊಳಕೆ ಕಾಳಿನ ಸಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಹಾಗೂ ಮುದ್ದೆ ಚಪಾತಿಗಳಿಗೆ ಮ್ಯಾಚ್ ಆಗುವಂತಹ ಸಾಂಬಾರು ಕೂಡ ಆಗಿದೆ. ಸೊ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದನ್ನು ಒಂದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು 3 ಲವಂಗ ಮತ್ತು ದಾಲ್ಚಿನ್ನಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನೀವು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಮೊದಲು ಇಷ್ಟನ್ನು ನೀವು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕು.
ಹಾಳು ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ 6 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿಯನ್ನು ಹಾಕೊಳ್ಳಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೋಬೇಕು. ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ಮತ್ತು ನೀವು ಸಪ್ರೇಟಾಗಿ ಒಗ್ಗರಣೆ ಹಾಕುವಂಥ ಅವಶ್ಯಕತೆ ಇಲ್ಲ. ಸೊ ಬೇಗನೆ ಆಗುತ್ತೆ ಇದು. ಸೊ ನಾನು ಮಾಡುವಂತಹ ಪ್ರೊಸೀಜರಲ್ಲಿ ಮಾಡಿ. ಇರುವಂತಹ ಹಸಿ ಮಸಾಲವನ್ನು ನೀವು ಹಾಕೋಬೇಕು. 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರಿಶಿನ ಮತ್ತು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ನ ಹಾಕೊತಾ ಇದ್ದೀನಿ. ಹಾಗೆ ನೀವು ಇವಾಗ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನಾಟಿ ಸ್ಟೈಲ್ ಆಗಿರುವುದರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲದಕ್ಕೂ ಮ್ಯಾಚ್ ಆಗುವಂತಹ ರೆಸಿಪಿ ಕೂಡ ಇದಾಗಿದೆ. ಮೊಳಕೆ ಬಂದಿರುವಂತಹ ಮೊಳಕೆ ಹುರುಳಿ ಕಾಳನ್ನು ಸೇರಿಸ್ಕೊಳ್ಳಿ. ನೋಡಿ, ಹುರುಳಿಕಾಳು ತಿನ್ನುವುದರಿಂದ ತುಂಬಾ ಒಳ್ಳೆಯದು ದೇಹಕ್ಕೆ. ಅತಿಯಾಗಿ ಕಬ್ಬಿಣಾಂಶ ಇದು ಹೊಂದಿದೆ. ಅದಲ್ಲದೆ ರಕ್ತ ಕಡಿಮೆ ಇರುವಂತಹ ವ್ಯಕ್ತಿಗಳಿಗೆ ನೀವು ಕೊಡ್ತಾ ಬಂದರೆ ಈ ಆಹಾರ ವೃದ್ಧಿಯಾಗುವಂತಹ ಗುಣ ಈ ಹುರುಳಿಕಾಳಿಗಿದೆ. ಇಷ್ಟವಾದ ತರಕಾರಿಗಳನ್ನು ಹಾಕಬಹುದು. ನಾನು ಹಾಕೊತಾ ಇದ್ದೀನಿ ನೋಡಿ. ಮತ್ತು ಚೆನ್ನಾಗಿ ನೀವು ಬಾಡಿಸ್ಕೋಬೇಕು. ಈ ಜಾರ್ನಲ್ಲಿ ನೀವು ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ತೊಳೆದು ಕುಕ್ಕರ್ಗೆ ಹಾಕೊಳ್ಳಿ. ಈ ಥರ ನಿಮಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಸಾಂಬಾರು ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಜಾಸ್ತಿ ಸೇರಿಸ್ಕೋಬಹುದು. ನಾನು ಸ್ವಲ್ಪ ಗಟ್ಟಿನೇ ಮಾಡ್ಕೊತಾ ಇದ್ದೀನಿ, ಯಾಕೆ ಅಂತ ಹೇಳಿದರೆ ಚಪಾತಿ ಹಾಗೂ ಮುದ್ದೆಗೆ ಮ್ಯಾಚ್ ಆಗಬೇಕಲ್ಲ, ಸೊ ಅದರಿಂದ ಕಲ್ಲುಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ನೀವು ಯಾವ್ದು ನಾರ್ಮಲಾಗಿ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಳಿ, ಇದೇ ಅದೇ ಅಂತ ಏನಿಲ್ಲ. ನೋಡಿ, ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನೀವು ಸ್ವಲ್ಪ ಕುದಿ ಬರುವವರೆಗೂ ಬೇಯಿಸ್ಕೊಳ್ಳಿ. ಮತ್ತು ಹಸಿ ವಾಸನೆ ಚೆನ್ನಾಗಿ ಹೋಗುತ್ತೆ ಅಂತ ಮುಚ್ಚಬೇಕಾಗುತ್ತೆ ಪ್ಲೇಟ್ ಅಷ್ಟೇ. ಪೇಸ್ಟನ್ನು ನೀವು ಗ್ರೈಂಡ್ ಮಾಡಿರುವಂಥ ಮಸಾಲಾನ ಹಾಕ್ಕೊಳ್ಳಿ. ಇದು ಕೊಬ್ಬರಿ ಮತ್ತು ಟೊಮೆಟೊ ಪೇಸ್ಟ್ ಹಾಕೊಂಡಿರೋದು. ಸ್ವಲ್ಪ ನೀರನ್ನು ಹಾಕಿ ತೊಳೆದುಬಿಟ್ಟು ಹಾಕೊಳ್ಳಿ. ನೀವು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸೊ ಇವಾಗ ಕುಕ್ಕರ್ನಲ್ಲಿ ಕ್ಲೋಸ್ ಮಾಡಿಬಿಟ್ಟು ನೀವು 2 ವಿಸಲ್ನ ಮಾಡ್ಕೋಬೇಕು. ನೋಡಿ, 2 ವಿಸಲ್ ಆದಮೇಲೆ ಚೆನ್ನಾಗಿ ಕಾಳೆಲ್ಲ ಬೆಂದಿರುತ್ತೆ.
ಸೊ ಸೀಟಿ ಬಂದ ತಕ್ಷಣ ನೀವು ಹೇರ್ ಔಟ್ ಮಾಡ್ಕೊಬಿಡಿ, ಏನಾದರೂ ಬೇಗ ಬಂದುಬಿಡುತ್ತೆ ಕಾಳಿಸೋದ್ರಿಂದ. ಮತ್ತು ನೀವು ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಕೊಡುವಂಥ ಅವಶ್ಯಕತೆ ಇಲ್ಲ ಸ್ಟಾರ್ಟಿಂಗಲ್ಲೇ. ಸೊ ಡೈರೆಕ್ಟ್ ಮಾಡಿರೋದು ಇದು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಇದಕ್ಕೆ ಶ್ರಮ ಕೊಡುವಂಥ ಅವಶ್ಯಕತೆ ಇಲ್ಲ. ಇಷ್ಟು ಮಾಡಿದ್ರೆ ಸಾಕು ನೀವು.